ಸಂವಿಧಾನ ಶಿಲ್ಪಿ Bharat Ratna Baba Saheb doctor B R Ambedkar ಅವರ ವಿಚಾರ ಯಾತ್ರೆಯ ಅಂಗವಾಗಿ ಏಪ್ರಿಲ್ ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಮೂಡಿಗೆರೆಯ ಬಿಜೆಪಿ ಕಚೇರಿ ಪಂಚವಟಿಯಲ್ಲಿ ಜಿಲ್ಲಾ ಮಟ್ಟದ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ ತಿಳಿಸಿದರು.
Baba Saheb doctor B R Ambedkar ಅವರು ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಯಿತು. ನಿಪ್ಪಾಣಿಗೆ ಬರ್ತಾರೆ, ಬೆಳಗಾಂ ಜಿಲ್ಲೆ ನಿಪ್ಪಾಣಿಗೆ. ಅಲ್ಲಿಗೆ ಬೆಂಗಳೂರಿಂದ ನಿಪ್ಪಾಣಿವರೆಗೆ ಭೀಮ ಹೆಜ್ಜೆ ಅಂತ ಬೈಕ್ ಜಾಥಾ ಮಾಡಿದ್ವಿ ಒಂದು. ಎರಡನೇದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಾಬಾ ಸಾಹೇಬರು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಹೇಳ್ತಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ, ಕಾಂಗ್ರೆಸ್ ಒಂದು ಸುಡುವ ಮನೆ, Congress is a burning house. ಅಲ್ಲಿರೋರ್ಗೆ, ಅಲ್ಲಿಗೆ ಹೋಗೋರ್ಗೆ, ಪ್ರವೇಶ ಮಾಡೋರ್ಗೆ ಒಳ್ಳೇದಾಗಲ್ಲ, ಅಂದ್ರೆ ಏನೂ ಆಗಲ್ಲ ಅಂತ ಆ ಥರ ಹೇಳ್ತಾರೆ. ಅಂದ್ರೆ ಯಾಕೆ ಹೇಳಿದ್ರು ಬಾಬಾ ಸಾಹೇಬರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಯಾಕೆ ಹೇಳಿದ್ರು ಅನ್ನುವ ಬಗ್ಗೆ ಇಡೀ ರಾಜ್ಯದಾದ್ಯಂತ ವಿಚಾರಗೋಷ್ಠಿ ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ. ಹಾಗೆ ಚಿಕ್ಕಮಗಳೂರಿನಲ್ಲಿ, ಅಂದ್ರೆ chikkamagaluru ಜಿಲ್ಲೆ ಮೂಡಿಗೆರೆಯಲ್ಲಿ ನಾಡಿದ್ದು ಇಪ್ಪತ್ತೈದನೇ ತಾರೀಕು ಮೂಡಿಗೆರೆ ಬಿಜೆಪಿ ಕಚೇರಿ ಪಂಚವಟಿ ಏನಿದೆ ಅಲ್ಲಿ ಬಾಬಾ ಸಾಹೇಬರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಯಾಕೆ ಹೇಳಿದ್ರು ವಿಚಾರಗೋಷ್ಠಿ. ಎನ್ ಮಹೇಶ್ ಅವರು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು, ಮಾಜಿ ಸಚಿವರು, ಅವರು ಆ ಒಂದು ವಿಚಾರಗೋಷ್ಠಿಯ ವಿಚಾರಗಳನ್ನು ಮಂಡನೆ ಮಾಡ್ತಾರೆ. ನಮ್ಮ ಜಿಲ್ಲೆ ಎಲ್ಲ ಪ್ರಮುಖರು ಇರ್ತಾರೆ. ಇದೊಂದು ಕಾಂಗ್ರೆಸ್ಸು ಬಾಬಾ ಸಾಹೇಬನ ಹೆಂಗ್ ನಡೆಸ್ಕೊಳ್ತು, ಸಂವಿಧಾನವನ್ನ ತಮಗ್ ಬೇಕಂತ ಹೆಂಗ್ ಬಳಸ್ಕೊಂಡಿದೆ, ಅದನ್ನ ಜನರಿಗೆ, ಕಾರ್ಯಕರ್ತರಿಗೆ, ಪ್ರಮುಖರಿಗೆ ಈ ಸಮಾಜದ ಏನು ಮುಖಂಡರುಗಳಿಗೆ ಪರಿಚಯಿಸಬೇಕಂತ ಇದು ನಡೀತಾ ಇರುವಂಥ ಕಾರ್ಯ. ತಾವೆಲ್ಲರೂ ಬನ್ನಿ, ನಾವೆಲ್ಲರೂ ಇರ್ತೀವಿ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Baba Saheb doctor B R Ambedkar ಅವರು ಕಾಂಗ್ರೆಸ್ ಒಂದು ಸುಡುವ ಮನೆ, ಅದನ್ನ ಪ್ರವೇಶಿಸುವುದರಿಂದ ನಾವು ಪ್ರಗತಿಶೀಲರಾಗಲು ಸಾಧ್ಯವಿಲ್ಲ, ಕಾಂಗ್ರೆಸ್ ಸೇರಬೇಡಿ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಬಾಬಾ ಸಾಹೇಬರ ಸಮಗ್ರ ಬರಹಗಳು ಹದಿನೇಳನೆಯ ಸಂಪುಟದ ಮುನ್ನೂರ ಎಂಬತ್ತೆಂಟನೆಯ ಪುಟದಲ್ಲಿ ಕಾಣಬಹುದಾಗಿದೆ. ಅಂಬೇಡ್ಕರ್ ಅವರ ಈ ಹೇಳಿಕೆಗೆ ಏಪ್ರಿಲ್ ಇಪ್ಪತ್ತೈದಕ್ಕೆ ಎಪ್ಪತ್ತೇಳು ವರ್ಷಗಳು ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಹಾಗೂ ಕರ್ನಾಟಕ ರಾಜ್ಯದ ನಿಪ್ಪಾಣಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭೇಟಿ ನೀಡಿ ನೂರು ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ವಿಚಾರಗೋಷ್ಠಿಯನ್ನ ಏರ್ಪಡಿಸಲಾಗಿದೆ ಎಂದರು.
ಡಾಕ್ಟರ್ ಜೆ ಪಿ ಶ್ರೀಯುತ ಜೆ ಪಿ ನಡ್ಡಾ ಮತ್ತು ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರ ನೇತೃತ್ವದಲ್ಲಿ ಇಡೀ ದೇಶದ ಅಷ್ಟೂ ರಾಜ್ಯಗಳಿಂದ ಪ್ರತಿನಿಧಿಗಳನ್ನು ಕರೆದು ಸರಿಯಾದ ಯೋಜನೆ ಮಾಡಿದ್ದಾರೆ. ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತೇಳರ ತನಕ ದೇಶದ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ರಾಜ್ಯಗಳ ಎಲ್ಲ ಜಿಲ್ಲೆಗಳಲ್ಲಿ ಈ ವಿಚಾರ ಯಾತ್ರೆಯನ್ನ ಮಾಡಬೇಕನ್ನುವಂತ ತೀರ್ಮಾನವನ್ನ ಪಕ್ಷದ ರಾಷ್ಟ್ರೀಯ ಸಮಿತಿ ಈಗಾಗಲೇ ನಿರ್ಧಾರ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ವಿಚಾರ ಯಾತ್ರೆ ಆರಂಭ ಆಗಿದೆ. ನಾಡಿದ್ದು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಭದ್ರಾವತಿಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಮಧ್ಯಾಹ್ನ ಮೇಲೆ ಅವತ್ತು ಮೂಡಿಗೆರೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಒಟ್ಟು ಸ್ವಾತಂತ್ರ್ಯ ಬಂಧನದಿಂದ ಹಿಡಿದು ಇತ್ತೀಚಿನ ದಿನಗಳವರೆಗೂ ಒಂಥರ ಇತಿಹಾಸವನ್ನ ತಿರುಚಿ ಹೇಳುವಂತ ಪ್ರವೃತ್ತಿ ನಮ್ಮ ದೇಶದಲ್ಲಿ ಬಹಳ ದೊಡ್ಡದಾಗಿ ನಡೆಯುತ್ತಾ ಬಂದಿತ್ತು. ಭಾರತೀಯ ಜನತಾ ಪಾರ್ಟಿಯನ್ನ ಅಂಬೇಡ್ಕರ್ ವಿರುದ್ಧ ಎತ್ತಿ ಕಟ್ಟುವಂಥದ್ದು, ಭಾರತೀಯ ಜನತಾ ಪಾರ್ಟಿಯನ್ನ ದಲಿತರ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿತ್ತು. ಆದರೆ ಅದರ ನೈಜ ಇತಿಹಾಸವನ್ನ ತಿಳಿಸಬೇಕನ್ನುವಂಥ ದೃಷ್ಟಿಯಲ್ಲಿ ಈ ವಿಚಾರ ಯಾತ್ರೆಯನ್ನ ದೇಶದಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ಹೆಂಗೆ ನಡೆಸಿಕೊಳ್ತು, ಸ್ವಾತಂತ್ರ್ಯ ಬಂದ ಮೇಲೆ ಹೆಂಗೆ ನಡೆಸಿಕೊಳ್ತು, ಅದು ಈಗಾಗಲೇ ಮಾನ್ಯ ದೀಪಕ್ ದೊಡ್ಡಯ್ಯ ಅವರು ಹೇಳಿದರು. ನಲವತ್ತೆಂಟರಲ್ಲಿ ಅವರು ಸುಡುವ ಮನೆ ಅಂತ ಹೇಳಿದ್ರು ಅಂತ ಹೇಳಬೇಕಾದಂತ ಸಂದರ್ಭದಲ್ಲಿ ಕೂಡ ಅಂಬೇಡ್ಕರ್ ಅವರು ಕೇಂದ್ರ ಅವಾಗ ರಾಷ್ಟ್ರೀಯ ಸರ್ಕಾರ ಏನಿತ್ತು ಆ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದರು. ಮಂತ್ರಿಗಳಾಗಿರುವಂತಹ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ಮಾತು ಅವಾಗ ಅದನ್ನ ನೆಹರೂರವರು ವಿರೋಧಿಸ್ತಾರೆ. ಆದ್ರೆ ಅಂಬೇಡ್ಕರ್ ಅದಕ್ಕೆ ಯಾವುದಕ್ಕೂ ಕಿವಿಗೊಡೋದಿಲ್ಲ. ಬಹುಶಃ ಆ ಕಾರಣಕ್ಕೋಸ್ಕರನೇ ನಂತರ ನಡೆದಿರ್ತಕ್ಕಂಥ ಎರಡು ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ನ ಸೋಲಿಸಿತು. ಮೊನ್ನೆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು ಸಾವರ್ಕರ್ ಸೋಲಿಸಿದ್ದು ಅಂತ. ಸಾವರ್ಕರೇ ಸೋಲಿಸೋದಾಗಿದ್ರೆ ಕಾಂಗ್ರೆಸ್ ಈ ದೇಶದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ, ಜಗತ್ತಿಗೆ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರ ವಿರುದ್ಧ ಅಭ್ಯರ್ಥಿಯನ್ನು ಹಾಕುವಂತ ಅವಶ್ಯಕತೆ ಇರಲಿಲ್ಲ. ಅಂಬೇಡ್ಕರ್ಗೆ ಒಂದು ಗೌರವ ಕೊಡಬಹುದಿತ್ತು, ಅಂಬೇಡ್ಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಬಹುದಿತ್ತು. ಬಹುಶಃ ಸಿದ್ದರಾಮಯ್ಯ ಅವರು ಮರೆತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಬೇಡ್ಕರ್ ಅವರ ಚುನಾವಣೆ ಏಜೆಂಟ್ ಆಗಿದ್ದಂಥವರು ಅವತ್ತು ದತ್ತೋಪಂತ್ ಟೇಂಗಡಿಯವರು, ನಮ್ಮ ಸಂಘದ ಜ್ಯೇಷ್ಠ ಪ್ರಚಾರಕರಾಗಿರ್ತಕ್ಕಂಥ ದತ್ತೋಪಂತ್ ಟೇಂಗಡಿಯವರು ಅವತ್ತು ಅವರ ಏಜೆಂಟ್ ಆಗಿದ್ದರು. ಅದಾದ ಮೇಲೆ ಐವತ್ತಾರರಲ್ಲಿ ಅಂಬೇಡ್ಕರ್ ನಿಧನ ಆದಾಗ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಜಾಗ ಕೊಟ್ಟಿಲ್ಲ.
ಗಾಂಧಿ ಕುಟುಂಬಕ್ಕೆ ನಲವತ್ತೈದು ಎಕರೆ ಐವತ್ತೈದು ಎಕರೆ ಜಾಗವನ್ನ ಮೀಸಲಿಟ್ಟಿರ್ತಕ್ಕಂಥ ಸರ್ಕಾರ ಅಂಬೇಡ್ಕರ್ ಅವರಿಗೆ ಒಂದು ಮೂರಡಿ ಆರಡಿ ಜಾಗ ಕೊಡಬೇಕು ಅಂತ ಕಾಂಗ್ರೆಸ್ಸಿಗೆ ಅನಿಸಲಿಲ್ಲ. ಕೊನೆಗೆ ಮುಂಬೈಯಲ್ಲಿ ಕಡಲ ಕಿನಾರೆಯಲ್ಲಿ ಅಂಬೇಡ್ಕರ್ ಅವರ ಅಂತ್ಯ ಸಂಸ್ಕಾರ ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರ್ಕಾರ ಬಂದ ಮೇಲೆ ಇವತ್ತು ಪಂಚಧಾಮಗಳ ಅಭಿವೃದ್ಧಿಯನ್ನ ಮಾಡಿದ್ದೀವಿ ನಾವು. ವಿಶ್ವಸಂಸ್ಥೆಯಲ್ಲಿ ಅಂಬೇಡ್ಕರನ್ನ ಜಯಂತಿಯನ್ನು ಆಚರಿಸುವಂತಹ ಹಂತಕ್ಕೆ ಇವತ್ತು ವಿಶ್ವಸಂಸ್ಥೆಯಲ್ಲಿ ಕೂಡ ಯೋಚನೆ ಮಾಡಿದ್ದಾರೆ. ಹಾಗಾಗಿ ಅಂಬೇಡ್ಕರಿಗೆ ಏನು ಗೌರವ ಕೊಡಬೇಕು ಅದನ್ನೆಲ್ಲವನ್ನ ಭಾರತೀಯ ಜನತಾ ಪಾರ್ಟಿ, ಅದು ತನ್ನ ಸರ್ಕಾರ ಇರುವಾಗ ಇರಬಹುದು, ಸರ್ಕಾರ ಇಲ್ಲದಿದ್ದಾಗ ಇರಬಹುದು, ತಾನು ಜೀವಂತ ಇದ್ದಾಗ ಸ್ವತಃ ತನಗೆ ಭಾರತ ರತ್ನವನ್ನು ಘೋಷಿಸಿಕೊಂಡಿರ್ತಕ್ಕಂಥ ನೆಹರು, ಇಂದಿರಾ ಗಾಂಧಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಅವರಿಗೆ ಅನ್ಸಲೇ ಇಲ್ಲ. ಆದ್ರೆ ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಸ್ತಾವನೆಯ ಮೇರೆಗೆ ಅವತ್ತು ಕೇಂದ್ರ ಸರ್ಕಾರ ಅವರಿಗೆ, ಅಂದ್ರೆ ಕಾಂಗ್ರೆಸ್ಸೇತರ ಸರ್ಕಾರ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ನೈಜ ಅಂಶಗಳನ್ನ ಜನತೆಗೆ ತಿಳಿಸಬೇಕನ್ನುವ ಕಾರಣಕ್ಕೋಸ್ಕರ ದೇಶದಾದ್ಯಂತ ನಾವು ವಿಚಾರ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ಮೂಡಿಗೆರೆಯಲ್ಲಿ ನಡೆಯುತ್ತೆ. ಬಹುಶಃ ಅಲ್ಲಿಗೆ ನಮ್ಮ ಈ ಕೆಲಸ ನಿಲ್ಲೋದಿಲ್ಲ. ಜಿಲ್ಲೆಯ ಬೇರೆ ಬೇರೆ ಕಡೆ ಕೂಡ ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ಮಾಡುವವರಿದ್ದೀವಿ ನಾವು ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನ್ನುವಂತ ವಿನಮ್ರ ಪೂರ್ವಕವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತಾ ನನ್ನ ಮಾತನ್ನ.
ಸುದ್ದಿಗೋಷ್ಠಿಯಲ್ಲಿ ಸೀತಾರಾಮ್ ಭರಣ್ಯ, ಹಿರೇಮಗಳೂರು ಪುಟ್ಟಸ್ವಾಮಿ, ಕೆಪಿ ವೆಂಕಟೇಶ್, ವಿನಯ್ ಹಳೆಕೋಟೆ, ಅರವಿಂದ್, ಸುನಿಲ್ ಮಣ್ಣಿಕೆರೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಸಮಿತಿ ಅಂಬಳೆ ಹೋಬಳಿ ವತಿಯಿಂದ ಭಾರತ ರತ್ನ, ವಿಶ್ವಜ್ಞಾನಿ, ಭಾರತ ಭಾಗ್ಯವಿಧಾತ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಏಪ್ರಿಲ್ ಇಪ್ಪತ್ತೇಳರಂದು ಮಧ್ಯಾಹ್ನ ಎರಡು ಗಂಟೆಗೆ ಬೇಲೂರು ರಸ್ತೆ ಮಾಗಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಭೀಮಯ್ಯ ಅವರು ತಿಳಿಸಿದರು.
ಬಾಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ನಾವು ಜನ್ಮದಿನವನ್ನು ನಾವು ಅಂಬಳೆ ಹೋಬಳಿ ಮಟ್ಟದ ಈಗಾಗಲೇ ಆರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ನಿರ್ವಹಿಸ್ತಿದ್ದೇವೆ, ಮಾಡ್ತಿದ್ದೇವೆ. ಇದೊಂದು ಐತಿಕ ಐತಿಹಾಸಿಕ ದಿನ. ಯಾಕೆಂದರೆ ನಾವು ಏನು ಸಂಘಟನೆ ಮತ್ತು ಮೂವ್ಮೆಂಟ್ಗಳು ಸ್ಥಾಪನೆಯಾಗಿ ಐವತ್ತೊಂದು ವರ್ಷಗಳು ಕಳೆದಿವೆ. ಈ ಸ್ಥಾಪಕರಾದ ಶ್ರೀ ದಿವಂಗತ ಗಂಗಯ್ಯನವರು ಅದೇ ಮುಗುಳುವಳ್ಳಿ ಗ್ರಾಮ ಅಂಬಳೆ ಹೋಬಳಿ ವ್ಯಾಪ್ತಿಗೆ ಒಳಪಟ್ಟಿದ್ರು ಸಹ ಇಲ್ಲಿಯವರೆಗೆ ಅಂಬಳೆ ಹೋಬಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಅವರು ಆಯೋಜಿಸಿರಲಿಲ್ಲ. ಅನೇಕ ಕಾರ್ಯಕ್ರಮ ಮಾಡಿರ್ತಾರೆ. ಜನಗಳನ್ನು ಅವರು ಅವೇರ್ನೆಸ್ ಕಾರ್ಯಕ್ರಮ ಆಗಲಿ, ಈ ಜಾತಿ ಈ ದೌರ್ಜನ್ಯದ ಕಾರ್ಯಕ್ರಮಗಳಾಗಲಿ, ಅಥವಾ ರಾತ್ರಿ ಅಕ್ಷರದಾಸೋಹ ಕಾರ್ಯಕ್ರಮಗಳಾಗಲಿ, ಎಲ್ಲವೂ ಸಹ ಡಿ ಎಸ್ ಎಸ್ ಇಂದ ಮಾಡಿದ್ರು. ಆದರೆ ನಮ್ಮ ಅಂಬಳೆ ಹೋಬಳಿಯ ಸಾಮಾನ್ಯ ಜನರಿಗೆ ಅಂಬೇಡ್ಕರ್ ವಿಚಾರಗಳನ್ನು ಅವರು ತಿಳಿಸಲಿಕ್ಕೆ ಯಾವತ್ತೂ ಈ ಒಂದು ಇಂಥ ಕಾರ್ಯಕ್ರಮವನ್ನು ಆಯೋಜಿಸಿರಲಿಲ್ಲ. ಇದು ಪ್ರಪ್ರಥಮವಾಗಿ ನಾವು ಸಾಮಾನ್ಯ ಜನರಿಗೂ ಸಹ ಅಂಬೇಡ್ಕರ್ ಹೇಳಿದಂತೆ ಅವರ ಹೋರಾಟದ ಹಣತೆಯನ್ನ ಮನೆ ಮನೆಗೂ ನಾವು ತಲುಪಿಸ್ಬೇಕು, ಅವರ ವಿಚಾರಗಳನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಅಂಬಳೆ ಹೋಬಳಿ ಮಟ್ಟದಲ್ಲಿ ನಾವು ಮಾಗಡಿ ಗ್ರಾಮದಲ್ಲಿ ನಾವು ಆಯೋಜನೆ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ಹಾಗೂ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಇದಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು, ಎಲ್ಲ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅದಕ್ಕೆ ತಾವೆಲ್ಲರೂ ನನ್ನ ಪತ್ರಿಕಾ ಮಾಧ್ಯಮದವರು, ನಮ್ಮ ದೃಶ್ಯ ಮಾಧ್ಯಮದವರು ಇದಕ್ಕೆ ಹೆಚ್ಚು ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಮ್ಮ ಸಹಕಾರ ನಮಗೆ ಬಹಳ ಮುಖ್ಯ. ತಾವು ಅತಿ ಹೆಚ್ಚು, ಯಾಕೆಂದರೆ ನಾವು ಪ್ರಥಮವಾಗಿ ನಾವು ಇದು ಒಂದು ಹೊಸಗೂಸು, ಈಗ ಪ್ರ ಪ್ರಥಮವಾಗಿ ನಾವು ಈ ಕಾರ್ಯಕ್ರಮ ಮಾಡೋದ್ರಿಂದವ ನಾವು ಇದನ್ನು ಹೆಚ್ಚೆಚ್ಚು ಸಾಮಾನ್ಯ ಜನರಿಗೆ ತಲುಪುವಂತೆ ಮಾಡಿ ಇದರ ವಿಚಾರಗಳನ್ನು ಕಾರ್ಯಕ್ರಮಕ್ಕೆ ಬರುವ ಬರಲಿಕ್ಕೆ ಸಹಕಾರ ಸಹಕಾರ ಮಾಡಲಿ, ನೀವು ಮಾಡ್ತೀರಾ ಅಂತ ನಂಬಿ ನಮ್ಮೆಲ್ರಿಗೂ ಇದು ಹೆಚ್ಚು ಪ್ರಚಾರವನ್ನು ಮಾಡಿ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಜೈ ಭೀಮ್.
ಪೂಜ್ಯ ವೆನರಬಲ್ ಮನೋಹರ್ ಕಿತ್ ಬಂತೇಜಿ ಅಂತೇಳಿ ಅವರು ಕೊಳ್ಳೆಗಾಲದವರು, ಜೀವನ ಜೀತವನ ಬುದ್ಧವಿಹಾರ ಅಂತ ಅವರು ಸಹ ಈ ಒಂದು ಕಾರ್ಯಕ್ರಮ ಬರ್ತಿದ್ದಾರೆ. ಅವರು ನಿವೃತ್ತ ಪ್ರಾಚಾರ್ಯರು, ಅವರು ಒಳ್ಳೆ ವಿಚಾರವಂತರು, ಹಾಗೆ ಅವರು ಬರ್ತಾ ಇದ್ದಾರೆ. ಇನ್ನೊಬ್ರು ಬೆಂಗಳೂರಿನಿಂದ ಡಾಕ್ಟರ್ ದು ಸರಸ್ವತಿ ಅಂತ, ಅವರು ಬಹಳ ಅಂಬೇಡ್ಕರ್ ಬಗ್ಗೆ ಅಧ್ಯಯನ ಮಾಡಿ ಎರಡು ಮೂರು ಪಿ ಎಚ್ ಡಿ ಮಾಡ್ಕೊಂಡು ಡಾಕ್ಟರೇಟ್ ಮಾಡಿದ್ದಾರೆ, ವಿಚಾರವಂತರು. ಅವರು ಸಹ ಈ ಒಂದು ಕಾರ್ಯಕ್ರಮ ಬರ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಕ್ಷೇತ್ರದ ಹಾಲಿ ನಮ್ಮ ಮೂಡಿಗೆರೆ ಕ್ಷೇತ್ರದ ಹಾಲಿ ಶಾಸಕರಾದಂತಹ ನಾಯನ ಮಠಂನವರು ಇರ್ತಾರೆ. ಹಾಗೆ ಮಾಜಿ ಮಂತ್ರಿಗಳು, ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾದಂತಹ ಬಿ ವಿ ನಿಂಗಯ್ಯನವರು ಈ ಕಾರ್ಯಕ್ರಮದಲ್ಲಿರ್ತಾರೆ. ಮಾಜಿ ಶಾಸಕರಾದಂತಹ ಎಂ ಪಿ ಕುಮಾರಸ್ವಾಮಿ ಇರ್ತಾರೆ. chikkamagaluru ಕ್ಷೇತ್ರದ ಶಾಸಕರಂತ ತಮ್ಮಯ್ಯನವರನ್ನು ಆಹ್ವಾನ ಕರೆದಿದ್ದೀವಿ. ಮತ್ತೆ ಈ ಕ್ಷೇತ್ರದ ಇನ್ನೊಬ್ಬರ ಎಂ ಎಲ್ ಸಿ ಅಂತ ಸಿ ಟಿ ರವಿಯವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಮಾಗಡಿಯಿಂದ ಮೆರವಣಿಗೆ ಬರುತ್ತೆ. ಆ ಕಾರ್ಯಕ್ರಮ ಪ್ಲೇಸ್ಗೆ ನಾವು ಒಂದು ಕಾರ್ಯಕ್ರಮ ಇಂಥ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮ ಸಹಕರಿಸಿ ಹೆಚ್ಚಿನ ಪ್ರಚಾರ ಕೊಡಬೇಕು, ಮತ್ತೆ ಆ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತೆ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರು, ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ನ ಅನುಯಾಯಿಗಳು, ವಿಚಾರವಂತರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವರಿಗೆಲ್ಲ ಆಹ್ವಾನ ಮಾಡ್ತಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಅವರೆಲ್ಲ ಬರಬೇಕು ಅಂತ ನಿಮ್ಮ ಮುಖಾಂತರ ಅವ್ರನ್ನ ಕೋರ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಅಣ್ಣಯ್ಯ, ಮಂಜು, ಗಣೇಶ್, ಮಂಜುನಾಥ್, ರಂಗಯ್ಯ, ದೊಡ್ಡಯ್ಯ, ಸಣ್ಣಯ್ಯ, ರಾಕೇಶ್, ಭಾಸ್ಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
chikkamagaluru ನಗರದ ಕೆಇಬಿ ಇಲಾಖೆ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಯಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಾರ್ವಜನಿಕರು ಹಾಗೂ ರೈತರು ತಮ್ಮ ಅಹವಾಲುಗಳನ್ನು ಮೆಸ್ಕಾಂ ಇಲಾಖೆ ಅಧಿಕಾರಿಗಳ ಮುಂದಿಟ್ಟು ಮಾತನಾಡುತ್ತಾ, chikkamagaluru ತಾಲೂಕಿನಲ್ಲಿ ಕನಿಷ್ಠ ಆರು ಮೇನ್ ಯೂನಿಟ್ ಸಬ್ಸ್ಟೇಷನ್ ಸ್ಥಾಪಿಸಬೇಕು ಹಾಗೂ ಎಲ್ಲಿ ಕಂಬಗಳು ವಾಲಿದೆ ಅವುಗಳನ್ನು ಸರಿಪಡಿಸಬೇಕು ಮತ್ತು ಹಾಳಾಗಿರುವ ವೈರ್ಗಳನ್ನು ಬದಲಿಸಿ ಹೊಸ ವೈರ್ಗಳನ್ನು ಹಾಕಬೇಕು, ವಿದ್ಯುತ್ ವೈರ್ಗಳ ಮೇಲೆ ಬಂದಿರುವ ಮರಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಬೇಕು ಎಂದು ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರಿಗೆ ತಿಳಿಸಿದರು.
ಕಂಬ ಫುಲ್ ಮಾಲಿದೆ. ಲೈನ್ ಮ್ಯಾನ್ ಇದ್ರ ಬಗ್ಗೆ ಏನೋ ನೋಡ್ದಲೆ ಏನು ಸುಮ್ಮನೆ ಬರ್ತಾರೆ ಹೋಗ್ತಾರೆ. ಏನಾನ ಮುಂದಿನ ಅನಾಹುತ ಆಗ್ಬೇಕಾದ್ರೆ ಇವರೇ ಸರಿಪಡಿಸ್ತಾರೆ ಸರ್ ಅದನ್ನ. ಇನ್ನೊಂದು ಹೊಸಕೋಟೆ ಗ್ರಾಮದಲ್ಲಿ ಸರ್ ಕುಡಿಯೋ ನೀರಿಗೆ ಡಿ ಸಿಗೆ ವೋಲ್ಟೇಜ್ ಇಲ್ಲ ಅಂತ ಪ್ರತ್ಯೇಕವಾಗಿ ತಿಳಿಸಿದ್ದಾರೆ ಸರ್ ಇಲ್ಲಿ. ಹಾಂ, ನೀರಿಗೆ ಹೌದು ಸರ್, ವೋಲ್ಟೇಜ್ ಪ್ರಾಬ್ಲಮ್ ಹೌದು.
ಮತ್ತೆ ನಾವೇ ಮಾಡೋದಾದ್ರೆ ಇಲ್ಲಿ ಯಾಕೆ ಬರ್ಬೇಕು ಸರ್? ನಾವು ನಾವೆಲ್ಲ ಕೊಟ್ಬಿಡಿ ನಮಗೆ, ನಾವೇ ಮಾಡ್ಕೊಂತೀವಿ.
ಯಾರು ಸರಿಯಾಗಿ ಕೆಲಸ ಮಾಡಲ್ಲ ಲೈನ್ ಮ್ಯಾನ್ಗಳನ್ನ ಬೇರೆ ಕಡೆ ಚೇಂಜ್ ಮಾಡಿ.
ಇಲ್ಲ ಸರ್, ನೀವು ಅದನ್ನ ಕೇಳಬಾರ್ದು, ಗಮನಕ್ಕೆ ತಂದಿದ್ದೀರಾ ಅಂತ ಕೇಳಬಾರ್ದು. ನಿಮ್ಮ ನಿಮ್ಮ ಅಧಿಕಾರಿ ವರ್ಗದವ್ರು ಮತ್ತೆ ಏನ್ ಮಾಡ್ತಾ ಇದ್ದೀರಿ? ಕಂಪ್ಲೇಂಟ್ ಹೆಂಗೆ ಹೆಂಗಪ್ಪ ನಾವು ಹಂಗ ನಾವು ಹಗಲೆಲ್ಲ ಬಂದು ಕಂಪ್ಲೇಂಟ್ ಹೇಳಕ್ಕಾಗುತ್ತಾ? ನೀವು ಅಲ್ಲಿ ಜನ ಇಲ್ವಾ? ಲೈನ್ ಮ್ಯಾನ್ಗಳು ಇಲ್ವಾ? ಅಲ್ಲಿ ಲೈನ್ ಮ್ಯಾನ್ಗಳು ಯಾಕೆ ಇಟ್ಟಿದ್ದೀರಿ?
ನಮ್ಮ ಮೊದಲನೆಯ ಆದ್ಯತೆ ಉತ್ತಮ ಗುಣಮಟ್ಟದ ವಿದ್ಯುತ್ ನೀಡುವುದು. ನೀವು ಇದಕ್ಕೆ ನಮ್ಮ ಹತ್ರ ಏಳು ಅಂಶಗಳಿವೆ, ಆರು ಅಂಶಗಳಿದಾವೆ, ಅವು ಹೇಳ್ತೀನಿ ಏನು ಅಂತ. chikkamagaluru ತಾಲೂಕಿನಲ್ಲಿ ಕನಿಷ್ಠ ಆರು ಮೇನ್ ಯೂನಿಟ್ ಸಬ್ಸ್ಟೇಷನ್ ಸ್ಥಾಪಿಸುವ ಕುರಿತು, ಒಂದು ಮತ್ತವರ, ಇನ್ನೊಂದು ಕದ್ರಿಮಿದ್ರಿ, ಇನ್ನೊಂದು ಮಾಗಡಿ ಹ್ಯಾಂಡ್ ಪೋಸ್ಟ್, ಇನ್ನೊಂದು ಮಲ್ಲಂದೂರು, ವಸ್ತಾರೆ, ಗಾಣದಾಳು. ಕೆಲವು ಈಗ ಮಾಡ್ತಾ ಇದ್ರಿ, ಇನ್ನು ಕೆಲವು ನಮ್ಮ ಬೇಡಿಕೆ ಅಂತ ಇಟ್ಕೊಳ್ಳಿ. ಆರು ಸಬ್ಸ್ಟೇಷನ್ಸ್ಗಳಿದ್ರೆ ಮಾತ್ರ ನಮ್ಮಲ್ಲಿ ಗುಣಮಟ್ಟದ ಕರೆಂಟ್ ನೀವು ಕೊಡೋಕೆ ಸಾಧ್ಯ.
ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರು ಮಾತನಾಡಿ, ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ರೈತ ಮುಖಂಡರು, ಹಲವು ವರ್ಷಗಳಿಂದ ಇದೇ ಉತ್ತರವನ್ನ ನೀಡುತ್ತಿದ್ದೀರಿ, ಇನ್ನು ಎಷ್ಟು ವರ್ಷಗಳು ಬೇಕು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಎಂದು ಆಕ್ರೋಶ ಹೊರಹಾಕಿದರು. ಈ ವೇಳೆ ಮೆಸ್ಕಾಂ ಇಲಾಖೆ ಅಧಿಕಾರಿಗಳು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ರೈತರ ನಡುವೆ ಕೆಲ ಗಂಟೆಗಳ ಕಾಲ ಮಾತಿನ ಚಕಮಕಿ ನಡೆದು ಗಲಾಟೆಗೆ ಕಾರಣವಾಯಿತು. ಗಲಾಟೆ ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆ ಸ್ಥಳದಲ್ಲಿದ್ದ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಮಾರುತಿ, ಸಹ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜಶೇಖರ್ ಅವರು ಸಭೆಯಿಂದ ತೆರಳಿದರು. ಇದನ್ನ ಖಂಡಿಸಿ ರೈತ ಮುಖಂಡರು ಸಭೆಯನ್ನ ಬಹಿಷ್ಕರಿಸಿ ಧಿಕ್ಕಾರವನ್ನು ಕೂಗಿ ಸಭೆಯಿಂದ ಹೊರನಡೆದು ಕೆಇಬಿ ಇಲಾಖೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಪ್ರಪೋಸಲ್ನ ಎರಡು ಸಲ ಕಳಿಸ್ಕೊಟ್ಟಿದ್ವಿ, ಅದು ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಯಾಕೆ ಆಗಲಿಲ್ಲ ಅಂತಂದರೆ ಕದ್ರಿ ಮಿದ್ರಿ ಭಾಗ ಕದ್ರಿ ಬಿದ್ರಿ ಭಾಗದಲ್ಲಿ ಏನಾಯ್ತು ಅಂತಂದ್ರೆ ನಾವು ಮೂರ್ನಾಲ್ಕು ಲ್ಯಾಂಡು ನಾವು ಹುಡುಕಿದ್ವಿ. ತೇಗೂರ್ ಹತ್ರ ಒಂದು ಹುಡುಕಿವಿ, ಮೆಡಿಕಲ್ ಕಾಲೇಜರ ಹತ್ರ ಒಂದು ಲ್ಯಾಂಡ್ ಕೇಳಿವಿ, ಇನ್ನೊಂದು ಸಿದ್ದಾಪುರ ಸ್ಕೂಲ್ ಎದುರುಗಡೆ ಅದು ಇದಕ್ಕೆ ಬರುತ್ತೆ, ಅದು ಮರಳೂರು ಪಂಚಾಯತಿ ಇದು ಗ್ರಾಮ ಪಂಚಾಯತಿ ಇದಕ್ಕೆ ಬರುತ್ತೆ, ಅದನ್ನು ಕೇಳಿದೀವಿ ಅದು. ಬಟ್ ಎಲ್ಲೂ ಲ್ಯಾಂಡು ಅವರು ಕೊಡ್ತಾ ಇಲ್ಲ ಪ್ರೈವೇಟ್ ಲ್ಯಾಂಡ್.
ಸರ್, ನೂರ ಐವತ್ತು ಎಕರೆ ಸರ್ಕಾರಿ ಜಾಗನೇ ಇದೆ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ನೂರ ಐವತ್ತು ಎಕರೆ ಕದ್ರಿಮಿದ್ರಿ ಸರ್ವೆ ನಂಬರ್ ಇನ್ನೂರ ಎಪ್ಪತ್ಮೂರು, ತೇಗೂರು ಸರ್ವೆ ನಂಬರು ಎಲ್ಲ ಸೇರಿ ಇನ್ನೂರ ಎಪ್ಪತ್ಮೂರು ಎಕರೆ ಸರ್ಕಾರಿ ಭೂಮಿ ಇದೆ.
ಅಲ್ಲಲ್ಲ, ನಾವು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಾವು ಎಲ್ಲಾ ಸರ್ವೆ ನಂಬರ್ನ ಹುಡುಕಿ ತಹಶೀಲ್ದಾರಿಗೆ ಕೊಟ್ವಿ. ತಹಶೀಲ್ದಾರ್ ಫಾರೆಸ್ಟ್ನರಿಗೆ ಕೊಟ್ಟ ಮೇಲೆ ಫಾರೆಸ್ಟ್ ಒಪಿನಿಯನ್ ಏನಂತ ಬಂತು ಅಂದ್ರೆ ಯಾವುದಕ್ಕೂ ನಾವು ನಮ್ದು ತಕರಾರು ತಕರಾರಿದೆ ಅಂತ ಬಂತು. ಅಲ್ಲಿಗೆ ಏನಾಯ್ತು ಅಂದ್ರೆ ಆ ಪ್ರಪೋಸಲ್ ಅಲ್ಲಿ ಏನು ಸರ್ವೆ ನಂಬರ್ ಐವತ್ಮೂರು ಬವನಳ್ಳಿದು ಅಂತ ಕೇಳಿದ್ವಿ, ಅದು ನಿಲ್ತು.
ಒಂದು ನಿಮಿಷ, ಒಂದು ನಿಮಿಷ. ಅದು ಸೋಷಿಯಲ್ ಫಾರೆಸ್ಟ್ಗೆ ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿರೋ ಭೂಮಿ. ಸೋಷಿಯಲ್ ಫಾರೆಸ್ಟ್ಗೆ ಕಾಂಟ್ರಾಕ್ಟರ್ ಕೊಟ್ಟಿರೋ ಭೂಮಿ ಅದು, ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿದ್ದು. ಮೆಡಿಕಲ್ ಕಾಲೇಜ್ ಕೂಡ ಫಾರೆಸ್ಟ್ ಕಡದೆ ಮಾಡಿದ್ದು. ಯಾರು ಒಳ್ಳೆಯರಿದ್ದಾರೆ ಸರ್? ನೋಡ್ತಾ ಇದೀನಿ.
ನಾವು ಭರವಸೆ ಕೊಡ್ತೀವಿ ಗ್ಯಾರಂಟಿ, ನಿಮ್ಮ ಸಮಸ್ಯೆ ಇದ್ರೆ ನಾವು ಭರವಸೆ ಕೊಡ್ತೇವೆ.
ಸರ್, ನೋಟ್ ಮಾಡ್ಕೊಳ್ಳಿ ಸರ್, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಹೇಗೆ ಅರ್ಧಕ್ಕೆ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ಸಮ್ಮುಖದಲ್ಲಿ ನಡೀತಿರ್ತಕ್ಕಂಥ ಸಭೆಗೆ ಅರ್ಧಕ್ಕೆ ಅವರು ಸಭೆಯಿಂದ ಎದ್ದು ನಿರ್ಗಮಿಸಿದ್ದಾರೆ ಸೂಪರಿಂಟೆಂಡೆಂಟ್ ಆಫ್ ಇಂಜಿನಿಯರು. ನಾವು ಹೊರಗಡೆ ಗೆರವು ಮಾಡ್ತೇವೆ, ಅವ್ರು ಕ್ಷಮೆ ಕೇಳಿದ್ರೆ ಒಳಗಡೆ ಬರ್ತೀವಿ. ಧಿಕ್ಕಾರ, ಧಿಕ್ಕಾರ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ನ್ಯಾಯ ಬೇಕು, ಬೇಕೇ ಬೇಕು.
ಅಧೀಕ್ಷಕ ಇಂಜಿನಿಯರ್ ಅವರು ಸ್ಥಳಕ್ಕೆ ಬಂದು ಕ್ಷಮೆ ಕೇಳುವವರೆಗೂ ನಾವು ಸಭೆಗೆ ಬರುವುದಿಲ್ಲ ಎಂದು ಪ್ರತಿಭಟಿಸಿದರು. ಕೆಲ ನಿಮಿಷಗಳ ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರು ಪ್ರತಿಭಟನಾಕಾರರನ್ನ ಸಮಾಧಾನಿಸಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ತಿಳಿಸಿದರು. ರೈತ ಮುಖಂಡರು ಮಾತನಾಡಿ, ಇದು ಸಾಂಕೇತಿಕ ಪ್ರತಿಭಟನೆ, ಇನ್ನ ಹದಿನೈದು ದಿನದೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಇಂಜಿನಿಯರ್ಗೆ ಅಸಹಾಯಕ ಅಧಿಕಾರಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ. ಜನಸಂಪರ್ಕ ಸಭೆಗೆ ಅರ್ಧಕ್ಕೆ ಗೈರುವಾದ ಸಿಬ್ಬಂದಿಗೆ, ಜನಸಂಪರ್ಕ ಸಭೆಗೆ ಅರ್ಧಕ್ಕೆ ನಿರ್ಗಮಿಸಿದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ, ಸಭೆಗೆ ಅರ್ಧಕ್ಕೆ ನಿರ್ಗಮಿಸಿದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಅಸಹಾಯಕ ಅಧಿಕಾರಿ, ಅಸಹಾಯಕ ಅಧಿಕಾರಿ.
ಒಟ್ಟಾರೆ chikkamagaluru ಕೆಇಬಿ ಇಲಾಖೆ ಸಭಾಂಗಣದಲ್ಲಿ ನಡೆದ ಜನಸಂಪರ್ಕ ಸಭೆ ಗಲಾಟೆಯೊಂದಿಗೆ ಅಂತ್ಯವಾಯಿತು.
ಬಿಂಡಿಗ ಮಲ್ಲೇನಹಳ್ಳಿಯಲ್ಲಿ ಅಬ್ಬರಿಸಿದ ಕಲ್ಲುರ್ಟಿ ದೈವ. chikkamagaluru ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದ ವರುಣ್ ಎಂಬುವವರ ಮನೆಯಲ್ಲಿ ಮೂರನೇ ವರ್ಷದ ಕಲ್ಲುರ್ಟಿ ಮತ್ತು ಗುಳಿಗ ದೈವಗಳ ಕೋಲ ಉತ್ಸವವು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ತುಳುನಾಡಿನಲ್ಲಿ ದೇವಾರಾಧನೆಗೆ ಎಷ್ಟು ಮಹತ್ವವನ್ನ ನೀಡಲಾಗುತ್ತದೆಯೋ ಅಷ್ಟೇ ಮಹತ್ವವನ್ನ ದೈವಾರಾಧನೆಗೂ ನೀಡಲಾಗುತ್ತದೆ. ತುಳುನಾಡಿನಲ್ಲಿ ಆರಾಧನೆ ಮಾಡಲಾಗುವ ದೈವಗಳಲ್ಲಿ ಪಂಜುರ್ಲಿ ಮತ್ತು ಗುಳಿಗ ಪ್ರಮುಖವಾದವು. ಪಂಜುರ್ಲಿ ಎಂದರೆ ಹಂದಿಯ ಮುಖವನ್ನ ಹೋಲುವ ಒಂದು ಶಕ್ತಿಶಾಲಿ ದೈವ.
ಪಂಜುರ್ಲಿ ದೈವವು ಮನೆಯ ಒಡೆಯನಂತೆ ಮನೆಯನ್ನು ರಕ್ಷಿಸಿದರೆ ಗುಳಿಗನು ಆ ಮನೆಗೆ ಸಂಬಂಧಿಸಿದ ಪ್ರದೇಶವನ್ನ ರಕ್ಷಣೆ ಮಾಡುತ್ತಾನೆ. ಯಾವುದೇ ದುಷ್ಟಶಕ್ತಿಗಳು ಆ ಕುಟುಂಬವನ್ನ ಸೋಕದಂತೆ ಕಾವಲು ಕಾಯುತ್ತಾನೆ. ಈ ಕಾರಣದಿಂದ ಎರಡೂ ದೈವಗಳನ್ನ ತುಳುನಾಡಿನಲ್ಲಿ ಅತೀವವಾಗಿ ಪೂಜಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವರುಣ್ ಎಂಬುವವರ ಮನೆಯಲ್ಲಿ ಮೂರನೇ ವರ್ಷದ ಕಲ್ಲುರ್ಟಿ ಮತ್ತು ಗುಳಿಗ ದೈವಗಳ ಕೋಲ ಉತ್ಸವವು ಭಕ್ತಿ ಭಾವದಿಂದ ಜರುಗಿತು. ನೆರೆದಿದ್ದ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಭಕ್ತಿ ತೋರಿದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.